ವಿಸ್ಕಿ, ಬ್ರಾಂದಿ, ರಮ್, ವೈನ್ ಮತ್ತು ಬಿಯರ್ ಇವುಗಳಲ್ಲಿ ಯಾವುದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಇವುಗಳ ನಡುವಿನ ವ್ಯತ್ಯಾಸವೇನು? ಈ ಮದ್ಯಪಾನಗಳಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸ್ತಾರೆ ಗೊತ್ತಾ? ಯಾವ ಮದ್ಯಪಾನ ಕುಡಿದರೆ ಹ್ಯಾಂಗ್ ಓವರ್ ಆಗೋದಿಲ್ಲ? ಲೋಕಲ್ ಮದ್ಯಪಾನಗಳಿಗೂ ಕಾಸ್ಟ್ಲಿ ಮದ್ಯಪಾನಕ್ಕೂ ಏನು ವ್ಯತ್ಯಾಸ? ಈ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗಲಿದೆ. ನೀವು ಒಬ್ಬ ಮದ್ಯಪಾನಿಯಾಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಯಾವುದೇ ಮದ್ಯಪಾನ ಸೇವಿಸಿದರೂ ಅದರಲ್ಲಿ ಕಾಮನ್ ಆಗಿ ಆಲ್ಕೋಹಾಲ್ ಇರುತ್ತೆ. ಈ ಆಲ್ಕೋಹಾಲ್ ಬಿಯರ್ ನಲ್ಲಿ 4ರಿಂದ 8% ಇದ್ರೆ ವೈನ್ ನಲ್ಲಿ 8ರಿಂದ 14% ಹಾಗೂ ವಿಸ್ಕಿ, ರಮ್ ಮತ್ತು ಬ್ರಾಂದಿಯಲ್ಲಿ 35ರಿಂದ 60% ವರೆಗೆ ಇರುತ್ತೆ. ಆಲ್ಕೋಹಾಲ್ ಪ್ರಮಾಣ ಹೆಚ್ಚಿದ್ದಷ್ಟು ಕಿಕ್ ಕೂಡ ಹೆಚ್ಚಾಗಿ ಸಿಗುತ್ತೆ. ಬಹುತೇಕ ಮದ್ಯಪಾನಿಗಳು ಆಲ್ಕೋಹಾಲ್ ನಿಂದ ಸಿಗುವ ಕಿಕ್ ಆಗಿಯೇ ವ್ಯಸನಿಗಳಾಗಿರ್ತಾರೆ. ಹಾಗಿದ್ರೆ ಈ ಆಲ್ಕೋಹಾಲ್ ಅಂದ್ರೆ ಏನು? ಆಲ್ಕೋಹಾಲ್ ಕುಡಿಯೋದ್ರಿಂದ ಕಿಕ್ ಹೇಗೆ ಬರುತ್ತೆ? ಆಲ್ಕೋಹಾಲ್ ಒಂದು ಕಲರ್ಲೆಸ್ ಕೆಮಿಕಲ್ ಆಗಿದೆ. ನಾವು ದಿನನಿತ್ಯ ಸೇವಿಸುವ ಧಾನ್ಯಗಳು, ತರಕಾರಿಗಳು ಮತ್ತು ಹಣ್ಣುಗಳನ್ನ ಬಳಸಿ ಆಲ್ಕೋಹಾಲ್ ಅನ್ನ ತಯಾರಿಸಲಾಗುತ್ತೆ. ಇವೆಲ್ಲ ಪದಾರ್ಥಗಳಲ್ಲಿ ಸಕ್ಕರೆ ಇರುತ್ತೆ. ಈ ಪದಾರ್ಥಗಳೊಂದಿಗೆ ಈಸ್ಟ್ ಮತ್ತು ಬ್ಯಾಕ್ಟೀರಿಯಾಗಳನ್ನ ಬೆರೆಸಲಾಗುತ್ತೆ. ಈ ಬ್ಯಾಕ್ಟೀರಿಯಾಗಳು ಆ ಪದಾರ್ಥದಲ್ಲಿರುವ ಸಕ್ಕರೆಯೊಂದಿಗೆ ರಿಯಾಕ್ಟ್ ಆಗಿ ಇಥನಾಲ್ ಅಥವಾ ಇಥೈಲ್ ಆಲ್ಕೋಹಾಲ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಪ್ರಕ್ರಿಯೆಯನ್ನ ಫರ್ಮೆಂಟೇಶನ್ ಎಂದು ಕರೆಯಲಾಗುತ್ತೆ. ಈ ಫರ್ಮೆಂಟೇಶನ್ ಪ್ರಕ್ರಿಯೆಯಲ್ಲಿ ಪ್ರೊಡ್ಯೂಸ್ ಆದ ಇಥನಾಲೇ ಮದ್ಯಗಳಲ್ಲಿ ಬಳಸುವ ಆಲ್ಕೋಹಾಲ್ ಆಗಿದೆ. ಫರ್ಮೆಂಟೇಶನ್ ಪ್ರಕ್ರಿಯೆಯಲ್ಲಿ ಆಲ್ಕೋಹಾಲ್ ಜೊತೆಗೆ ಇನ್ನೂ ಎರಡು ಕೆಮಿಕಲ್ಗಳು ಉತ್ಪತ್ತಿಯಾಗುತ್ತೆ. ಒಂದು ಕಂಜಿನರ್ಸ್, ಮತ್ತೊಂದು ಫಿನೋಲಿಕ್ ಕಾಂಪೌಂಡ್. ಕಂಜಿನರ್ಸ್ ಮದ್ಯದ ರುಚಿ ಮತ್ತು ವಾಸನೆಯ ಮೇಲೆ ಪ್ರಭಾವ ಬೀರುತ್ತೆ. ಕಂಜಿನರ್ಸ್ ಪ್ರಮಾಣವನ್ನ ಹೆಚ್ಚು ಮತ್ತು ಕಡಿಮೆ ಮಾಡುವ ಮೂಲಕ ಮದ್ಯದ ರುಚಿಯನ್ನ ಸ್ಮೂತ್ ಮತ್ತು ರಫ್ ಮಾಡಬಹುದು. ಅದರಿಂದಲೇ ಎಲ್ಲ ಮದ್ಯಪಾನಗಳು ಒಂದೇ ರೀತಿಯ ವಾಸನೆ ಮತ್ತು ರುಚಿಯನ್ನ ಹೊಂದಿರುವುದಿಲ್ಲ. ಫರ್ಮೆಂಟೇಶನ್ ಪ್ರಕ್ರಿಯೆಯಲ್ಲಿ ಉಂಟಾಗುವ ಮತ್ತೊಂದು ಕಾಂಪೌಂಡ್ ಆದಂತಹ ಫಿನೋಲಿಕ್ ಒಂದೇ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದನ್ನು ಮಾಡುವ ಕೆಮಿಕಲ್ ಆಗಿದೆ. ಇದು ನಮ್ಮ ದೇಹದಲ್ಲಿ ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಇದು ನಮ್ಮ ಚರ್ಮ, ಕಣ್ಣು, ಮೆದುಳು ಮತ್ತು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ಈ ಆಲ್ಕೋಹಾಲ್ ಕುಡಿಯೋದ್ರಿಂದ ಕಿಕ್ ಹೇಗೆ ಸಿಗುತ್ತೆ? ಮದ್ಯದ ಮೂಲಕ ನಿಮ್ಮ ಹೊಟ್ಟೆ ಸೇರಿದ ಆಲ್ಕೋಹಾಲ್ ಜೀರ್ಣಕ್ರಿಯೆಗೆ ಒಳಪಡದೆ ನೇರವಾಗಿ ನಿಮ್ಮ ರಕ್ತದೊಂದಿಗೆ ಬೆರೆತು ಹೋಗುತ್ತೆ. ಅದರಲ್ಲೂ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಅಥವಾ ಕುಡಿಯುವಾಗ ಏನನ್ನು ತಿನ್ನದೆ ಕೇವಲ ಮದ್ಯವನ್ನೇ ಸೇವಿಸಿದರೆ ಅಬ್ಸಾರ್ಪ್ಷನ್ ಇನ್ನೂ ವೇಗವಾಗಿ ನಡೆಯುತ್ತೆ. ರಕ್ತದ ಮೂಲಕ ಆಲ್ಕೋಹಾಲ್ ಮೆದುಳಿಗೆ ತಲುಪುತ್ತೆ. ನಂತರ ಮೆದುಳಿನ ನ್ಯೂರೋ ಟ್ರಾನ್ಸ್ಮಿಟರ್ಗಳ ಮೇಲೆ ಪ್ರಭಾವ ಬೀರುವ ಮೂಲಕ ನಿಮ್ಮ ಓವರ್ ಥಿಂಕಿಂಗ್ ಅನ್ನ ಕಡಿಮೆ ಮಾಡುತ್ತೆ ಮತ್ತು ನಾಚಿಕೆ, ಮುಜುಗರದಂತಹ ಭಾವನೆಗಳು ದೂರವಾಗಿ ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಪ್ಲೆಷರ್ ಹಾರ್ಮೋನ್ ಆದಂತಹ ಡೋಪಮಿನ್ ಹೆಚ್ಚಿನ ಪ್ರಮಾಣದಲ್ಲಿ ರಿಲೀಸ್ ಆಗುತ್ತೆ. ಇದರಿಂದ ಒಂದು ರೀತಿಯ ಮಜಾ ಸಿಗಲು ಆರಂಭವಾಗುತ್ತೆ. ಇದನ್ನೇ ಕಿಕ್ ಎನ್ನಬಹುದು. ಅಷ್ಟೇ ಅಲ್ಲದೆ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಕೂಡ ಹೆಚ್ಚಾಗಿ ನಿಮ್ಮ ಮೆದುಳು ಸ್ವಲ್ಪವೂ ಯೋಚಿಸದೆ ಕ್ಷಣಾರ್ಧಗಳಲ್ಲೇ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಂಡು ಬಿಡುತ್ತೆ. ಇದೇ ರೀತಿ ಇನ್ನೂ ಹಲವು ಬಗೆಯ ಎಫೆಕ್ಟ್ಗಳನ್ನ ಈ ಆಲ್ಕೋಹಾಲ್ ಉಂಟು ಮಾಡುತ್ತೆ. ಈಗ ಆಲ್ಕೋಹಾಲ್ ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾಯ್ತು. ಇನ್ನು ಈ ವಿಸ್ಕಿ, ಬ್ರಾಂದಿ, ರಮ್, ವೈನ್ ಮತ್ತು ಬಿಯರ್ ಇವುಗಳ ನಡುವಿನ ವ್ಯತ್ಯಾಸವೇನು? ವಿಸ್ಕಿಯನ್ನ ಕೇವಲ ಧಾನ್ಯಗಳಾದ ಬಾರ್ಲಿ, ಜೋಳ, ರೈ ಮತ್ತು ಗೋಧಿಯನ್ನ ಬಳಸಿ ತಯಾರಿಸಲಾಗುತ್ತೆ. ವಿಸ್ಕಿಯನ್ನ ಹಲವು ವರ್ಷಗಳ ಕಾಲ ಮರದ ಬ್ಯಾರೆಲ್ಗಳಲ್ಲಿ ಶೇಖರಿಸಿ ಇಡಲಾಗುತ್ತೆ. ಇದರಿಂದ ವಿಸ್ಕಿ ನ್ಯಾಚುರಲ್ ಕಲರ್, ವಾಸನೆ ಮತ್ತು ರುಚಿಯನ್ನ ಪಡೆದುಕೊಳ್ಳುತ್ತೆ. ವಿಸ್ಕಿ ಹಳೆಯದಾದಷ್ಟು ಅದರ ಕ್ವಾಲಿಟಿ ಕೂಡ ಹೆಚ್ಚು. ಇದರಲ್ಲಿ 35ರಿಂದ 60% ವರೆಗೆ ಆಲ್ಕೋಹಾಲ್ ಇರುತ್ತೆ ಮತ್ತು ವಿಸ್ಕಿ ಭಾರತೀಯರು ಅತಿ ಹೆಚ್ಚಾಗಿ ಸೇವಿಸುವ ಲಿಕ್ಕರ್ ಕೂಡ ಆಗಿದೆ.
ಬ್ರಾಂದಿಯು ಕೂಡ 35ರಿಂದ 60% alcohol ಹೊಂದಿದ್ದು ಕೇವಲ ಹಣ್ಣುಗಳನ್ನ ಬಳಸಿ ಇದನ್ನ ತಯಾರಿಸಲಾಗುತ್ತೆ. ಅದರಲ್ಲೂ ದ್ರಾಕ್ಷಿಯನ್ನ ಹೆಚ್ಚಾಗಿ ಬಳಸ್ತಾರೆ. ಅದರಿಂದಲೇ ಬ್ರಾಂದಿಯ ರುಚಿ ಫ್ರೂಟ್ ಫ್ಲೇವರ್ ಹೊಂದಿರುತ್ತೆ ಮತ್ತು ಕುಡಿಯಲು ಹೆಚ್ಚು ಸ್ಮೂತ್ ಆಗಿರುತ್ತೆ. ಬ್ರಾಂದಿಯನ್ನ ವೈನ್ ನ ನೆಕ್ಸ್ಟ್ ವರ್ಷನ್ ಎಂದೇ ಹೇಳಬಹುದು. ರಮ್ಮನ್ನ ಕಬ್ಬಿನ ಜ್ಯೂಸ್ ಮತ್ತು ಸಕ್ಕರೆ ಉಂಡೆಗಳಿಂದ ಫರ್ಮೆಂಟ್ ಮಾಡಲಾಗುತ್ತೆ. ಇದರಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಿರುವ ಕಾರಣ ರಮ್ ಹೆಚ್ಚು ಸಿಹಿ ಮತ್ತು ಉತ್ತಮ ಸುಗಂಧವನ್ನ ಹೊಂದಿದೆ. ಇದರಲ್ಲೂ 35ರಿಂದ 60% ವರೆಗೆ alcohol ಇರುತ್ತೆ. ಇದರ ರುಚಿ ಮತ್ತು ವಾಸನೆಯಿಂದಲೇ ಹೆಚ್ಚಿನ ಯುವಕರು ರಮ್ ಹಿಂದೆ ಬಿದ್ದಿದ್ದಾರೆ. ವೈನ್ ವಿಚಾರಕ್ಕೆ ಬಂದರೆ ಎಲ್ಲ ಮದ್ಯಪಾನಗಳಿಗೂ ಕಂಪೇರ್ ಮಾಡಿದರೆ ಇದೇ ಬೆಸ್ಟ್ ಎನ್ನಬಹುದು. ವೈನ್ ತಯಾರಿಕೆಯಲ್ಲಿ ಬಳಸುವ ಮೂಲ ಪದಾರ್ಥ ದ್ರಾಕ್ಷಿ ಹಣ್ಣು ಮತ್ತು ವೈನ್ಗಳಲ್ಲಿ alcohol ಪ್ರಮಾಣ ಇತರ ಲಿಕ್ಕರ್ಗಳಿಗೆ ಹೋಲಿಸಿದರೆ ಕಡಿಮೆ ಇರುತ್ತೆ. ವೈನ್ನಲ್ಲಿ ದೇಹಕ್ಕೆ ಹಾನಿ ಮಾಡುವ alcohol 8ರಿಂದ 14% ಇರುವ ಕಾರಣ ಇದು ಕುಡಿಯಲು ಯೋಗ್ಯವಾಗಿದೆ. ಬಿಯರ್ ಭಾರತೀಯರು ಅತಿ ಹೆಚ್ಚು ಸೇವಿಸುವ ಸಾಫ್ಟ್ ಡ್ರಿಂಕ್ ಆಗಿದೆ. ವಿಸ್ಕಿಯ ಹಾಗೆ ಇದನ್ನು ಕೂಡ ಧಾನ್ಯಗಳನ್ನ ಫರ್ಮೆಂಟ್ ಮಾಡಿ ತಯಾರಿಸಲಾಗುತ್ತೆ. ಬಿಯರ್ನಲ್ಲಿ ಹೆಚ್ಚಾಗಿ ಬಳಸುವ ಧಾನ್ಯ ಬಾರ್ಲಿ. ಇದರಲ್ಲಿ alcohol ಕೇವಲ 4ರಿಂದ 8% ಇರುತ್ತೆ. ಅದರಿಂದಲೇ ಬಿಯರ್ ಅಷ್ಟು ಬೇಗ ಕಿಕ್ ತರಿಸೋದಿಲ್ಲ. ಇನ್ನು ಈ 5 ಡ್ರಿಂಕ್ ಗಳನ್ನ ಸಾಲಿನಲ್ಲಿ ನಿಲ್ಲಿಸಿದರೆ ಮೊದಲಿಗೆ ವೈನ್, ಅದರಲ್ಲೂ ರೆಡ್ ವೈನ್ ಆರೋಗ್ಯಕ್ಕೆ ಒಳ್ಳೆಯದು. ಎರಡನೆಯದಾಗಿ ಬಿಯರ್, ಮೂರನೆಯದು ವಿಸ್ಕಿ ಮತ್ತು ನಾಲ್ಕನೆಯದು ಬ್ರಾಂದಿ ಹಾಗೂ ಕೊನೆಯದಾಗಿ ರಮ್. ಪ್ರತಿಯೊಂದು ಡ್ರಿಂಕ್ಗಳಲ್ಲೂ ಚೀಪ್ ರೇಟ್ ಲಿಕ್ಕರ್ ಮತ್ತು ದುಬಾರಿ ಲಿಕ್ಕರ್ ಗಳನ್ನ ನೀವು ನೋಡಿರಬಹುದು. ಚೀಪ್ ರೇಟ್ ಲಿಕ್ಕರ್ ಮತ್ತು ದುಬಾರಿ ಲಿಕ್ಕರ್ ಎರಡರಲ್ಲೂ ಇರುವ alcohol ಮತ್ತು ಇಂಗ್ರೀಡಿಯೆಂಟ್ಸ್ ಒಂದೇ ಆಗಿರುತ್ತೆ. ಹಾಗಿದ್ರೂ ಒಂದರ ಬೆಲೆ ಹೆಚ್ಚು ಮತ್ತು ಇನ್ನೊಂದರ ಬೆಲೆ ಕಡಿಮೆ ಇರುತ್ತೆ. ಇದಕ್ಕೆ ಕಾರಣ ಅವುಗಳನ್ನ ಪ್ರಾಸೆಸ್ ಮಾಡುವ ವಿಧಾನ. ಕಾಸ್ಟ್ಲಿ ಲಿಕ್ಕರ್ಗಳಲ್ಲಿ ಬಳಸುವ ಧಾನ್ಯ, ಹಣ್ಣು, ನೀರು ಮತ್ತು ಇನ್ನಿತರ ಪದಾರ್ಥಗಳು ಉತ್ತಮ ಗುಣಮಟ್ಟದ್ದಾಗಿರುತ್ತೆ. ಚೀಪ್ ಲಿಕ್ಕರ್ಗಳಲ್ಲಿ ಕಡಿಮೆ ಗುಣಮಟ್ಟದ ಪದಾರ್ಥಗಳನ್ನ ಬಳಸ್ತಾರೆ ಮತ್ತು ಹೆಚ್ಚು ಕೆಮಿಕಲ್ ಅನ್ನ ಬೆರೆಸ್ತಾರೆ. ಕಾಸ್ಟ್ಲಿ ಲಿಕ್ಕರ್ ಅನ್ನ ಮರದ ಬ್ಯಾರೆಲ್ಗಳಲ್ಲಿ ಹೆಚ್ಚು ವರ್ಷಗಳ ಕಾಲ ಶೇಖರಿಸಿ ಇಡುವ ಮೂಲಕ ಏಜಿಂಗ್ ಪ್ರಾಸೆಸ್ ಅನ್ನ ಸಂಪೂರ್ಣವಾಗಿ ಮುಗಿಸಿ ನಂತರ ಪ್ಯಾಕಿಂಗ್ ಮಾಡ್ತಾರೆ. ಆದರೆ ಚೀಪ್ ಲಿಕ್ಕರ್ ಅನ್ನ ಏಜಿಂಗ್ ಪ್ರಾಸೆಸ್ಗೆ ಒಳಪಡಿಸೋದೇ ಇಲ್ಲ. ಒಂದು ವೇಳೆ ಮಾಡಿದರೂ ಕಡಿಮೆ ಅವಧಿಗೆ ಅದನ್ನ ತೆಗೆದು ಬಿಡ್ತಾರೆ. ಕೆಲವೊಮ್ಮೆ ಫ್ಲೇವರ್ ಮತ್ತು ಕಲರ್ಸ್ ಅನ್ನ ಆಡ್ ಮಾಡಿ ನಕಲಿ ಏಜ್ಡ್ ಲುಕ್ ನೀಡ್ತಾರೆ. ಕಾಸ್ಟ್ಲಿ ಲಿಕ್ಕರ್ ಅನ್ನ ತಯಾರಿಸುವ ಪ್ರತಿ ಹಂತದಲ್ಲೂ ಹೆಚ್ಚು ಕಾಳಜಿ ವಹಿಸ್ತಾರೆ. ಅದರ ಬಣ್ಣ, ರುಚಿ ಮತ್ತು ವಾಸನೆ ಎಲ್ಲದರ ಮೇಲೂ ನಿಗಾ ವಹಿಸ್ತಾರೆ. ಆದ್ರೆ ಚೀಪ್ ಲಿಕ್ಕರ್ ನಲ್ಲಿ ಅದ್ಯಾವುದನ್ನೂ ಕೇರ್ ಮಾಡೋದಿಲ್ಲ. ಅದರಿಂದಲೇ ಅದರ ರುಚಿ ಕಷಾಯಕ್ಕಿಂತಲೂ ಕೆಟ್ಟದಾಗಿರುತ್ತೆ ಮತ್ತು ಅದನ್ನ ಕುಡಿದ ಮರುದಿನ ಹ್ಯಾಂಗ್ ಓವರ್ ಕೂಡ ಉಂಟಾಗಬಹುದು. ಇದೆಲ್ಲದರ ಜೊತೆಗೆ ಬ್ರಾಂಡ್ ವ್ಯಾಲ್ಯೂ ಮತ್ತು ಬಾಟಲ್ ಡಿಸೈನ್ ಮತ್ತು ಪ್ಯಾಕೇಜಿಂಗ್ ಕೂಡ ಮ್ಯಾಟರ್ ಆಗುತ್ತೆ. ಇನ್ನು alcohol ಕುಡಿದಾಗ ನಮ್ಮ ದೇಹದಲ್ಲಿ ಏನೇನೆಲ್ಲ ಬದಲಾವಣೆ ಆಗುತ್ತೆ, ಹ್ಯಾಂಗ್ ಓವರ್ ಯಾಕೆ ಉಂಟಾಗುತ್ತೆ, ಎಷ್ಟು ಕುಡಿದರೆ ನಮ್ಮ ದೇಹಕ್ಕೆ ಒಳ್ಳೆಯದು, ಇದನ್ನ ತಿಳ್ಕೊಬೇಕಂದ್ರೆ ರೈಟ್ ಸೈಡ್ ಇರೋ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.